ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿಃ ಧ್ರುವಾನೇತಿರ್ಮತಿರ್ಮಮಃ. CS ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಮೇ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಗಳು ಗೋಚಾರದಲ್ಲಿ ಇವತ್ತು ವಿಚಾರವನ್ನು ಮಾಡೋಣ. ಈ ಮಿಥುನ ರಾಶಿಯವರಿಗೆ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಲಾಭಗಳು ಉಂಟಾಗುವಂಥ ಯೋಗ ಪ್ರಾರಂಭ ಆಗ್ತದೆ. ನೀವೇನು ಕೆಲಸ ಕಾರ್ಯ ಮಾಡ್ತಾ ಇದ್ದೀರಿ ಅಲ್ಲಿ ಒಳ್ಳೆಯ ಫಲಗಳಾಗ್ತದೆ. ಮತ್ತು ಆಸ್ತಿ ಸಂಪಾದನೆ ಮಾಡುವಂಥ ಯೋಗ ಸಹ ಬಂದು ಕೂತಿದೆ. ಮತ್ತು ಭ್ರಾತೃಗಳ ಮೂಲಕ ಹಾಗೂ ದಾಯಾದಿಗಳ ಮೂಲಕವೂ ವಿಪರೀತ ಖರ್ಚುಗಳಾಗ್ತದೆ. ಎಚ್ಚರ ವಹಿಸಿ. ದುಡ್ಡು ಕಾಸಿನ ಬರ್ತದೆ, ಆದರೆ ಭ್ರಾತೃಗಳು, ಅಣ್ಣ ತಮ್ಮಂದಿರು, ಅಕ್ಕಂಗಿ ವಿಚಾರದಲ್ಲಿ, ದಾಯಾದಿ ವಿಚಾರಗಳಲ್ಲಿ ಸ್ವಲ್ಪ ಏನೋ ಒಂದು ಮಾತು ಕೊಟ್ಬಿಡ್ತೀರಿ, ಖರ್ಚಿಗೆ ಹಾಕೊಂತೀರಿ. ಖರ್ಚು ಬಗ್ಗೆ ಗಮನವನ್ನು ಕೊಡಬೇಕಾಗ್ತದೆ. ವ್ಯವಹಾರಗಳು ಮಾಡಬೇಕಾದ್ರೆ ಜಾಗ್ರತೆಯನ್ನು ವಹಿಸ್ಕೊಳ್ಳಿ ಸ್ವಲ್ಪ. ನೀವು ನಿಮಗೆ ತೊಂದರೆ ಬರೋದಿಲ್ಲ, ಬೇರೆ ವ್ಯವಹಾರದ ತೊಂದರೆಗಳು ಪ್ರಾಪ್ತವಾಗ್ತದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಅಧಿಕಾರಗಳು ಲಭ್ಯವಾಗ್ತದೆ. ನಿಮ್ಮ ಉದ್ಯೋಗದಲ್ಲಿ ಗೌರವ ಸಿಗ್ತದೆ. ವಿಶಿಷ್ಟವಾದ ಒಂದು ಅಧಿಕಾರ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಅಂದರೆ ಪ್ರಮೋಷನ್ ಆಗುವಂಥ ಯೋಗ ಚೆನ್ನಾಗಿದೆ. ಸಂಪಾದನೆ ಸಹ ವಿಪರೀತವಾಗ್ತದೆ. ಪ್ರಮೋಷನ್ ಮೇಲೆ ಸಂಪಾದನೆ ಬಂದೇ ಬರ್ತದೆ. ಹಿರಿಯ ಅಧಿಕಾರಿಗಳ ಜೊತೆ ಸ್ನೇಹ ಸಂಬಂಧ ಉತ್ತಮವಾಗಿ ಇಟ್ಕೋಬೇಕಾಗ್ತದೆ ನೀವೆಲ್ಲ. ಕಾರಣ ಏನಂದರೆ ಅಲ್ಲಿ ಒಂದು ವಿಶೇಷವಾಗಿ ರಾಹುವಿನ ತೊಂದರೆ. ಸೊ ವಿಶೇಷವಾಗಿ ಭಾಗ್ಯದಲ್ಲಿ ರಾಹು ಕೂತಿರ್ತಾನೆ. ಸೊ ಹಾಗಾಗಿ ನೀವು ಅವರ ವಿಶ್ವಾಸ ತಗೋಬೇಕು, ಸ್ನೇಹ ರೀತಿಯ ಮಾತಾಡಬೇಕು. ನಮ್ಮದೇ ಸರಿ ಅಂತ ಹೋಗಿ ಮಾತಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ಏನಾದ್ರು ತೊಂದರೆ ಮಾಡಿಕೊಂಡ್ರೆ ಅಧಿಕಾರಿಗಳು ನಿಮ್ಮನ್ನ ಕೆಳಗೆ ಕತ್ತಳ್ತಾರೆ. ಹಾಗಾಗಿ ಎಚ್ಚರವನ್ನು ವಹಿಸ್ಕೊಳ್ಳಿ, ಉತ್ತಮ ಸಂಬಂಧವನ್ನು ಅಧಿಕಾರಿಗಳು ಇಟ್ಕೊಳ್ಳಿ. ಕುಟುಂಬದಲ್ಲಿ ಕಲಹಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ, ಸ್ವಲ್ಪ ನೋಡ್ಕೊಳ್ಳಿ ವಿಚಾರದಲ್ಲಿ. ಸುಮ್ಮನೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ದೊಡ್ಡದಾಗ್ತಾ ಬರ್ತದೆ. ಮತ್ತು ಕುಟುಂಬದ ಹೊರೆಯಿಂದ ಸಾಲಗಳು ಮಾಡಬೇಕಾಗ್ತದೆ ನಿಮಗೆಲ್ಲ. ಆ ಸಾಲವನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಮತ್ತು ಯಾವುದೇ ಕೆಲಸಗಳನ್ನು ಸ್ವಲ್ಪ ಶ್ರಮ ವಹಿಸಿ ಮಾಡಬೇಕು. ಕೇರ್ಲೆಸ್ ಆಗಿ ಬೇಕಾಬಿಟ್ಟಿ ಮಾಡಿದ್ರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗ್ತದೆ ಮಿಥುನ ರಾಶಿಯವರು. ನಿಮ್ಮ ಬುದ್ಧಿಗೆ ಮಂಕು ಕವಿತದೆ, ಏನೋ ಮಾತ್ರ ಬಿದ್ದು ಮಾಡ್ಕೊಂಬಿಡ್ತೀರ, ಮಾಡಬಾರ್ದಾಗಿತ್ತು ಆಮೇಲೆ ಒದ್ದಾಡ್ತೀರ. ಹಾಗಾಗಿ ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ಮತ್ತು ಮಿತ್ರರಿಂದ ಸಹಾಯ ಸಿಗುವಂಥ ಚಾನ್ಸಸ್ ಭಾಳ ಕಡಿಮೆ ನಿಮಗೆ. ಸ್ವಲ್ಪ ಸ್ನೇಹಿತರೆಲ್ಲ ಕೈ ಕೊಡ್ತಾರೆ, ಯಾರು ನಂಬ್ಕೊಂಡು ಹೋಗಬೇಡಿ. ಮನೆ, ಭೂಮಿ ವ್ಯವಹಾರದೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸಿ. ದುಡ್ಡು ಕಾಸಲ್ಲಿ ಮೋಸ, ಪತ್ರ ವ್ಯವಹಾರ ಮೋಸಗಳಾಗ್ಬಿಡ್ತದೆ, ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಲಾಭನೂ ಇಂಪ್ರೂವ್ಮೆಂಟ್ ಆಗ್ತದೆ. ಕರೆಕ್ಟಾಗಿ ಕೂತ್ಕೋಬೇಕಷ್ಟೇ ವ್ಯವಹಾರದಲ್ಲಿ. ನಿಮ್ಮ ರಾಶಿಗೆ ಬುಧನ ಅನುಗ್ರಹ ಚೆನ್ನಾಗಿದೆ.
ರಾಶಿಯಾಧಿಪತಿ ಬುಧ ನಿಮಗೆ, ಅವನ ಅನುಗ್ರಹ ಭಾಳ ಜೋರಾಗಿದೆ ಮೇ ತಿಂಗಳಲ್ಲಿ. ಈ ಬುಧನ ಏನಪ್ಪ ನಿಮಗೆ ಹೊಸ ಹೊಸ ವ್ಯಾಪಾರವನ್ನು ಪ್ರಾರಂಭ ಮಾಡ್ತೀರಿ, ಮಾಡ್ಕೊಳ್ಳಿ ನಿಮ್ಮ ಸ್ವಂತಕ್ಕೆ, ನಿಮ್ಮ ವ್ಯಾಪಾರವನ್ನು ಮುಂದುವರಿಸಿ. ಮತ್ತು ವ್ಯಾಪಾರ ನಾನಾ ರೀತಿ ವ್ಯಾಪಾರ ಶುರು ಮಾಡ್ಕೋಬೋದು. ಯಾಕೆ ಬುಧ ಬರೋದೇ ಫೈನಾನ್ಸ್ ಡಿಪಾರ್ಟ್ಮೆಂಟ್. ಸೊ ಬೇಕಾದಷ್ಟು ದುಡ್ಡು ಕಾಸು ಕೊಡ್ತಾನೆ, ಬಟ್ ಉಳಿಸ್ಕೋಬೇಕು ನೀವೆಲ್ಲ. ಯಾಕೆಂದರೆ ಮುಂದೆ ನಿಮಗೇನಾಗಿದೆ ಅಂದರೆ ಮೇ 12 ನಂತರ ನಿಮ್ಮ ರಾಶಿ ಗುರು ಪ್ರವೇಶ ಮಾಡ್ತಾ ಇದ್ದಾನೆ. ಆ ಗುರು ಪ್ರವೇಶದಿಂದ ಏನಾಗ್ತದೆ, ವಿಶೇಷವಾದ ರಾಜಯೋಗ ಪ್ರಾರಂಭ ಆಗ್ತದೆ, ಒಳ್ಳೆ ಯೋಗ ಪ್ರಾರಂಭ ಆಗ್ತದೆ ನಿಮಗೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು ನೀವೆಲ್ಲರೂ. ಮತ್ತು ಮನೆ, ವಾಹನ, ಆಸ್ತಿಗಳನ್ನು ಮಾಡ್ಕೊಂಬಿಡ್ತೀರ ಬೇಕಾದಂಗೆ ಮಾಡಿ, ಸಂತೋಷವಾಗಿ ಮಾಡಿಕೊಡ್ರಿ, ತೊಂದರೆ ಇಲ್ಲ. ಮತ್ತು ಹಿರಿಯರ ಹಾಗೂ ಗುರುಗಳ ಅನುಗ್ರಹದಿಂದ ಗೌರವ, ಕೀರ್ತಿಗಳು, ಪ್ರತಿಷ್ಠೆಗಳು ಬರ್ತದೆ. ಎಲ್ಲ ಗುರುಗಳ ಅನುಗ್ರಹ ಚೆನ್ನಾಗಿ ಸಿಗ್ತದೆ ನಿಮಗೆ. ನಿಮ್ಮ ಜೀವನವನ್ನು ಉತ್ತಮ ಮಟ್ಟಕ್ಕೆ ಏರುವಂತಹ ಚಾನ್ಸಸ್ ಜಾಸ್ತಿ. ಇಷ್ಟು ದಿನ ಏನೋ ಒಂದಿತ್ತು, ಇನ್ನು ಮುಂದೆ ಹಂಗಿಲ್ಲ, ಗುರು ಬಂದಿದ್ದಾನೆ. ಆ ಗುರು ಬಂದಿರೋದನ್ನ ಸರಿಯಾಗಿ ನೀವು ಬಳಸ್ಕೋಬೇಕಾಗ್ತದೆ. ಅಂದರೆ ಕಷ್ಟಪಟ್ಟು ನಿಮ್ಮ ವ್ಯಾಪಾರ ವ್ಯವಹಾರಗಳ ಉದ್ಯೋಗದಲ್ಲಿ ಹೆಚ್ಚು ಶ್ರಮವನ್ನು ಹಾಕ್ಕೊಂಡು ಸಂಪಾದನೆ ಮಾಡ್ಕೋಬೇಕಾಗ್ತದೆ. ಮತ್ತು ಪತ್ನಿಯ ಆರೋಗ್ಯ ಸ್ವಲ್ಪ ಏರುಪೇರುಗಳಾಗುವಂಥ ಚಾನ್ಸಸ್ ಇರ್ತದೆ. ಮತ್ತು ಮಕ್ಕಳಿಂದ ನೋವು, ಏನೋ ಒಂದು ಸತಿಪತಿಗಳಲ್ಲಿ ಅಸಮಾಧಾನಗಳಾಗುವ ಚಾನ್ಸ್ ಇರ್ತದೆ. ಸ್ವಲ್ಪ ಅಲ್ಲಿ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ, ಆದಷ್ಟು ಸಣ್ಣ ಪುಟ್ಟನ್ನು ಅವಾಯ್ಡ್ ಮಾಡಿಕೊಂಡು ಮನಸ್ಸನ್ನು ಫ್ರೀ ಮಾಡ್ಕೋಬೇಕು. ಮತ್ತು ವಾಹನ, ವಸ್ತ್ರಾಭರಣಗಳು ಸ್ವಲ್ಪ ಹಾನಿಗಳಾಗ್ತದೆ. ಸೊ ಯಾರಿಗೆ ವಸ್ತ್ರ ಕೊಟ್ಟರು, ವಾಹನಗಳು ಕೊಟ್ಟರು ಅದಕ್ಕೆ ತೊಂದರೆ ಮಾಡಿಕೊಡ್ತಾರೆ. ಮತ್ತು ಆಭರಣ ಕಳೆಯುವಂಥ ಚಾನ್ಸ್ ಇರ್ತದೆ, ಬಹಳ ಎಚ್ಚರವನ್ನು ವಹಿಸ್ಕೋಬೇಕಾಗ್ತದೆ. ಗುಪ್ತ ಶತ್ರುಗಳಿಂದ ಉದ್ಯೋಗದಲ್ಲಿ ತೊಂದರೆಗಳಾಗ್ತದೆ, ನಿಮ್ಮವರೇ ನಿಮಗೆ ತೊಂದರೆ ಕೊಡ್ತಾರೆ. ಅದಕ್ಕೆ ಸ್ವಲ್ಪ ಅವ್ರ ಹತ್ರ ಮಾತಾಡಬೇಕಾದ್ರೆ ಯಾವುದು ಮಾತಾಡಬೇಕು ಯಾವುದು ಮಾತಾಡಬಾರ್ದು ಅಂತ ಸ್ನೇಹಿತರು ಬಹಳ ಎಚ್ಚರವನ್ನು ವಹಿಸ್ಕೊಳ್ಳಿ. ಎಲ್ಲ ಓಪನಾಗಿ ಹೇಳೋಕ್ಕೆ ಹೋಗಬೇಡಿ, ಹೇಳಿದ್ರೆ ನೀವೇ ತೊಂದರೆ ಸಿಗಾಕೊಂತೀರಾ. ಮತ್ತು ನಿಮ್ಮ ಸಾಲಗಳನ್ನು ತೀರಿಸಿ ಋಣಮುಕ್ತರಾಗುವಂಥ ಯೋಗ ಆಯಿತು ನೋಡಿ. ಇಷ್ಟು ದಿನ ಏನು ಸಾಲಗಳಿತ್ತು ಆ ಸಾಲ ಎಲ್ಲ ಪರಿಹಾರ ಮಾಡ್ಕೋಬೋದು, ಒಳ್ಳೆ ಅನುಗ್ರಹ ಮಾಡಿಕೊಡ್ತಾನೆ ಭಗವಂತ. ಮತ್ತು ಹಿರಿಯರ ಆಸ್ತಿಗಳು ಲಭ್ಯವಾಗ್ತದೆ, ಅದಕ್ಕೆ ಏನಾದರೂ ವ್ಯವಹಾರ ಇದ್ದರೆ ಪ್ರಯತ್ನ ಮಾಡಿ, ಅದರಲ್ಲೂ ನಿಮಗೆ ಶುಭ ಆಗ್ತದೆ. ಮತ್ತು ವಿದ್ಯಾರ್ಥಿಗಳಿಂದ ಬಹಳ ಶುಭ ಕಾಲ, ಭಾಳ ವಿದ್ಯೆ ಆಗ್ತದೆ, ಒಳ್ಳೊಳ್ಳೆ ಎಜುಕೇಷನ್ ಮುಂದುವರಿಸ್ಬೋದು ನೀವು. ಮತ್ತು ಹೊರದೇಶದಲ್ಲಿ ಹೋಗಿ ಓದುವಂಥ ಯೋಗ ವಿದ್ಯಾರ್ಥಿಗಳಿಗೆ ಇವೆಲ್ಲ ಬಹಳ ಚೆನ್ನಾಗಿದೆ. ಧಾರ್ಮಿಕ ಕೆಲಸಗಳು ಸ್ವಲ್ಪ ಖರ್ಚಾಗ್ತದೆ, ಏನೂ ತಪ್ಪಿಲ್ಲ, ಬರುವಂಥ ದುಡ್ಡು ಧರ್ಮಕ್ಕೆ ಖರ್ಚಾಗ್ತದೆ, ಮಾಡ್ಬೋದು. ಮತ್ತು ಉದ್ಯೋಗ ನಿಮಿತ್ತ ಮತ್ತು ವ್ಯಾಪಾರ ನಿಮಿತ್ತ ಒಂದು ಪ್ರಯಾಣಗಳಾಗ್ತದೆ, ಹೋಗಿ ಬರ್ಬೇಕು ನೀವು. ಯಾರೋ ಹೇಳ್ತಾರಲ್ಲ ಒಳ್ಳೆ ಉದ್ಯೋಗ ಇದೆ ಹೋಗಿ ಬಾ ಅಂತಾರೆ, ಅಥವಾ ಹೊಸ ವ್ಯಾಪಾರ ಸಿಗತ್ತೆ ನಿಂಗೆ ಅಲ್ಲಿ ಹೋಗಿ ಬಾ ಅಂತಾರೆ, ಹೋಗಬೇಕಾಗ್ತದೆ. ನೀವೇನಾದ್ರು ಆಲಸ್ಯ ಮಾಡ್ಕೊಂಡು ಕೂತ್ರೆ ಅದು ಕೈ ಬರೋಲ್ಲ, ಅದು ಒಳ್ಳೆ ಲಾಭ ಬರುವಂತಹ ವ್ಯಾಪಾರವಾಗಿರ್ತದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಆಲಸ್ಯ ಮಾಡಲೇಬಾರ್ದು, ಆಲಸ್ಯ ಮಾಡಿದ್ರೆ ನಿಮಗೆ ಲಾಸ್ ಆಗುವ ಚಾನ್ಸಸ್ಸು. ಮತ್ತು ವಿವಾಹಾದಿಗಳು ಬರುವಂಥ ಯೋಗ ಚೆನ್ನಾಗಿದೆ, ಪ್ರಯತ್ನ ಮಾಡ್ಬೋದು. ಮತ್ತು ಹೊಸ ವ್ಯಕ್ತಿಗಳು ಪರಿಚಯ ಆಗ್ತಾರೆ ಈಗ ನಿಮಗೆಲ್ಲ, ಹೊಸ ಹೊಸ ವ್ಯಕ್ತಿಗಳಿಂದ ಅನುಕೂಲವಾಗುವಂಥ ಚಾನ್ಸಸ್ ಸಿಗತ್ತದು. ಅವರಿಂದ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಅದರಿಂದ ಧನ ಲಾಭಗಳು ಹೆಚ್ಚಾಗ್ತದೆ. ಹೊಸ ವ್ಯಕ್ತಿ ಬಂದಾಗ ಏನೋ ಒಂದು ಐಡಿಯಾ ಕೊಡ್ತಾನೆ, ಅದು ಉಪಯೋಗಿಸ್ಕೊಂಡು ಡೆವಲಪ್ ಆಗ್ಬೋದು. ಮತ್ತು ಆರೋಗ್ಯ ಸ್ವಲ್ಪ ಎಚ್ಚರವಾಗಿರಬೇಕಾಗ್ತದೆ. ಮತ್ತು ದುಷ್ಟಶಕ್ತಿಗಳಿಂದ ತೊಂದರೆ ಜಾಸ್ತಿ ನಿಮಗಿದೆ, ಮೈನ್ ಪಾಯಿಂಟ್ಸ್ ಆಗುತ್ತೆ.
ನವಸ್ಥಾನಕ್ಕೆ ಯಾವಾಗ ರಾಹು ಬಂದು ಕೂತಿದ್ದಾನೆ, ದುಷ್ಟಶಕ್ತಿಗಳು ಈ ಮಾಟ ಮಂತ್ರ ಪ್ರಯೋಗಗಳಲ್ಲಿ ತಗುಲುವಂಥ ಚಾನ್ಸಸ್ ಜಾಸ್ತಿ. ಹಾಗಾಗಿ ಬಹಳ ಹುಷಾರಾಗಿರಬೇಕಾಗ್ತದೆ ನೀವೆಲ್ಲ. ಮತ್ತು ತೃತೀಯ ಕೇತುವಿನಿಂದ ವಿದೇಶ ಪ್ರಯಾಣವಾಗುವಂಥ, ಮೂರನೇ ಮನೆ ಕೇತು ಕೂತಿದೆ ನಿಮಗೆಲ್ಲರಿಗೂ, ಅದರಿಂದ ಹೊರದೇಶಕ್ಕೆ ಹೋಗಿ ಬರುವಂತಹ ಯೋಗ ಮತ್ತು ಹೊಸ ವ್ಯಕ್ತಿಗಳ ಸಂಪರ್ಕವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯೆ, ಉದ್ಯೋಗ, ವ್ಯಾಪಾರಗಳು ವಿಶೇಷವಾಗಿ ಒದಗಿ ಬರುವಂಥ ಕಾಲ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಮತ್ತು ವಿಶೇಷ ಸೌಖ್ಯ, ಜೀವನದ ಸಮೃದ್ಧಿಯಾಗಿ ಮಾಡುವಂತಹ ಯೋಗ, ಜೀವನವನ್ನು ಸುಖವಾಗಿ ಕಳೆಯುವಂಥ ಯೋಗ ಪ್ರಾರಂಭವಾಗಿದೆ. ಗುರುವಿನ ಅನುಗ್ರಹ ಪೂರ್ಣವಿದೆ. ಗುರುಬಲ ಇಲ್ಲಂತ ಭಯ ಬೀಳಕ್ಕೆ ಹೋಗಬೇಡಿ. ನಿಮ್ಮ ಸ್ಥಾನದಲ್ಲಿ ಗುರು ಬಂದನೆ, ಜನ್ಮಗುರು ಯಾವತ್ತೂ ಅಷ್ಟು ಕೆಟ್ಟದ್ದು ಮಾಡೋಕ್ಕೆ ಹೋಗೋದಿಲ್ಲ. ವಿಶೇಷವಾಗಿ ದಶಮ ಸ್ಥಾನದಲ್ಲಿ ಶನಿ ಅನುಗ್ರಹ ಚೆನ್ನಾಗಿದೆ, ತೃತೀಯ ಸ್ಥಾನದಲ್ಲಿ ಕೇತು ಅನುಗ್ರಹ ಚೆನ್ನಾಗಿದೆ. ಸೊ ಹಾಗಾಗಿ ಇದನ್ನು ಸದುಪಯೋಗಪಡಿಸ್ಕೊಳ್ಳಿ, ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ. ನಿಮ್ಮ ಆರೋಗ್ಯ ಇಂಪ್ರೂವ್ಮೆಂಟ್ಗೆ, ದೃಷ್ಟಿ ಪರಿಹಾರಕ್ಕೆ, ದುಷ್ಟ ಮಂತ್ರಗಳ ದುಷ್ಟ ಯಂತ್ರಗಳ ಪರಿಹಾರಕ್ಕೆ ವಿಶೇಷವಾಗಿ ನರಸಿಂಹದೇವರ ಆರಾಧನೆಯನ್ನು ನೀವು ಮಾಡಬೇಕಾಗ್ತದೆ. ಯಾರು ಸ್ವಾತಿ ನಕ್ಷತ್ರದ ದಿನ ನರಸಿಂಹದೇವರಿಗೆ ಒಂದು ಅಭಿಷೇಕ, ಪಂಚಾಮೃತ ಅಭಿಷೇಕ ಮಾಡುವಂಥದ್ದು, ದರ್ಶನ ಮಾಡುವಂಥದ್ದು ಈ ತಿಂಗಳಲ್ಲಿ ಮಾಡ್ತೀರೋ ಅಂಥವ್ರಿಗೆಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ಆದಷ್ಟು ಒಂದು ಪ್ರತಿನಿತ್ಯ ನರಸಿಂಹದೇವರ ದರ್ಶನವನ್ನು ಮಾಡಿ ನಮಸ್ಕಾರ ಮಾಡಿ ಮುಂದೆ ಹೋಗೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ನಮಸ್ಕಾರಗಳು.